ನಿನಗೆ ಬಾ, ಈಗ ನಿನ್ನ ಸತ್ತು ಹೋದ ನಿನ್ನ ಅಜ್ಜ ಮುತ್ತಜ್ಜಂದ್ರನ್ನೆಲ್ಲ ತೋರಿಸ್ತೇನೆ ನಿನಗೆ ಅಂತ ಮಾತಾಡ್ತಾನೆ. ಹೌದೌದು, ಓಡೋಗ್ತಾರೆ.
ನೀವು ಸಾಯ್ತೀರಿ ಅಂದಾಗ ಓಡೋಗೋದು. ಹ್ಞೂ
ಸಾಧಾರಣವಾಗಿ ಓಡ್ತಾ ಇರೋರನ್ನ ಕೊಲ್ಲೋದಿಲ್ಲ, ಹಿಂದಿರುಗಿದವ್ರನ್ನ ಕೊಲ್ಲೋದಿಲ್ಲ, ಸೋತವನು ಅಂತ ಅರ್ಥ.
ಹ್ಞೂ ಹ್ಞೂ
ಓಡೋದು ಅಂದರೆ ಅಂತ ಜಗತ್ತಲ್ಲೇ ಒಂದು ವ್ಯಾಕುಲತೆ ಆವರಿಸ್ತು ಅಂತ. ಯಾಕೆಂದರೆ ಈ ಯುಧಿಷ್ಠಿರನಿಗೆ ಸಿಟ್ಟು ಬಂದರೆ ಜಗತ್ತು ಪ್ರಳಯ ಆಗತ್ತೆ ಅನ್ನೋದೇ ಅಂಶ ಅಂತ. ಆ shikhandi ಭೀಷ್ಮನ ಮೇಲೆ ಬಾಣಪ್ರಯೋಗ ಮಾಡ್ತಲೇ ಇರ್ತಾನೆ.
ಬಟ್ ಭೀಷ್ಮ ಹೋಗ್ ಹೋಗ್ಬೇಕಲ್ವ ಆ್ಯಕ್ಚುಲಿ ಅದು?
ಭೀಷ್ಮ ಇಲ್ಲ, ಇವನು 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 ಬಾಣ ಪ್ರಯೋಗ ಮಾಡ್ತಾನೆ, ಇವನು ಯುದ್ಧ ಮಾಡೋದಿಲ್ಲ ಅಂತಿಲ್ವಲ್ಲ. ಆದರೆ ಒಂದು ಹಂತದಲ್ಲಿ ಭೀಷ್ಮನನ್ನು ಸಂಹಾರ ಮಾಡ್ತೇನೆ, ಭೀಷ್ಮನನ್ನು ಸಂಹಾರ ಮಾಡ್ತೇನೆ ಅಂತ ನಿನ್ನ ತಂದೆ ಎದುರು ಹೇಳ್ಕೊಂಡಿದೀಯಾ, ನನ್ನ ಎದುರು ಹೇಳ್ಕೊಂಡಿದೀಯಾ, ಈಗ ಒಂದು ಬಾಣ ತುಂಡಾಯಿತು ಅಂತ ಹಿಂದಿರುಗಿ ಓಡ್ತೀಯಲ್ಲ ಅಂತ ಬೈತಾನೆ ಅವನಿಗೆ.
ಓಕೆ.
ಮಾಡಿದ ಪ್ರತಿಜ್ಞೆ ನೆನಪಿಲ್ಲ ನಿನಗೆ ಅಂತ ಗದರಿಸ್ತಾನೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ಸರಣಿ ಸಂದರ್ಶನ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಸರ್ ನಮಸ್ತೆ, welcome to the show.
ನಮಸ್ತೆ.
ಸೊ ನಾವು ಏಳನೇ ದಿನದ ಆರಂಭದಲ್ಲಿದ್ದೀವಿ ಮತ್ತು ಯುದ್ಧ ಕೂಡ ಶುರು ಆಯಿತು. ಹ್ಞೂ ಹ್ಞೂ ಶಂಖ ತೀರ್ಕೊಂಡಿದ್ದಾರೆ.
ಯುದ್ಧ ಆಗಿದೆ. ಶಂಖ ಶಂಖ ತೀರ್ಕೊಂಡಿದ್ದಾನೆ.
ಹ್ಞೂ ಹ್ಞೂ ಎಸ್ ಸರ್.
ಈ ಕಡೆನಲ್ಲಿ ವಿಂದ ಮತ್ತು ಅನುವಿಂದರು, ಕೌರವರ ಪಡೆಯವರಿಬ್ಬರು, ಅವರಿಗೆ ಮತ್ತೆ ಇರಾವಂತನಿಗೆ ಯುದ್ಧ ನಡೆಯುತ್ತೆ.
ಹ್ಞೂ ಹ್ಞೂ
ಬಹಳ ಗೌರವಾದ ಯುದ್ಧ ನಡೆಯುತ್ತೆ ಅವರಿಬ್ಬರು ಮತ್ತು ಈ ಕಡೆ ಇರಾವಂತ. ಒಂದು ಹಂತದಲ್ಲಿ ಅನುವಿಂದನ ಸಾರಥಿಯನ್ನ ಸಂಹಾರ ಮಾಡ್ತಾನೆ ಇರಾವಂತ.
ಹ್ಞೂ ಹ್ಞೂ
ಅವನು ವಿಂದನ ರಥವನ್ನು ಏರ್ಕೊಳ್ತಾನೆ. ಒಂದೇ ರಥದಲ್ಲಿ ಅಣ್ಣ ತಮ್ಮಂದಿರ್ತಾರೆ, ಎದುರುಗಳಲ್ಲಿ ಎದುರಿನಲ್ಲಿ ಇರಾವಂತ ಇರ್ತಾನೆ.
ಹ್ಞೂ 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 ಈ ಸುಲಭದ ತುತ್ತಾಗ್ಬಿಡ್ತಾರಲ್ಲ ಸಾರಥಿಗಳು.
ಯುದ್ಧ ಮುಂದುವರಿಯುತ್ತೆ. ಹೌದು, ಸಾರಥಿಗಳು ಸುಲಭದ ತುತ್ತಾಗ್ತಾರೆ.
ಹ್ಞೂ ಪಾಪ ಅವರು
ಅದು ಅವನ ಅನಿ ಇವನ ಅನಿವಾರ್ಯತೆ ಅದು. ಅಂದರೆ ಅವನು ತನ್ನನ್ನು ರಕ್ಷಿಸಿಕೊಂಡು, ರಥವನ್ನು ರಕ್ಷಿಸಿಕೊಂಡು, ಧ್ವಜವನ್ನು ರಕ್ಷಿಸಿಕೊಂಡು, ಸಾರಥಿಯನ್ನು ರಕ್ಷಿಸಿಕೊಂಡು, ಕುದುರೆಗಳನ್ನು ರಕ್ಷಿಸಿಕೊಳ್ಬೇಕು ಅವನು ಯುದ್ಧ ಮಾಡಬೇಕು.
ಯುದ್ಧ ಮಾಡಬೇಕು, ಯೋಧ ಅಲ್ಲಿ.
ಯೋಧನಾದ ರಥಿ ರಥಿಕ ಅಷ್ಟೇ ಇರಲ್ಲ, ವಾಸ್ತವವಾಗಿ ಅಷ್ಟೇ ಜನ ಇರಲ್ಲ.
ಹಾಂ ಹ್ಞೂ
ಚಕ್ರ ರಕ್ಷಕರು ಅಂತ ಇರ್ತಾರೆ ಪ್ರತಿ ರಥಿಕನಿಗೂ.
ಹ್ಞೂ
ಅಲ್ಲಿ ಇಬ್ಬರು, ಅಲ್ಲಿ ಮಹಾವೀರರು, ಈ ಕಡೆ ರಥದ ಕಡೆ ಒಬ್ಬ, ಆ ಕಡೆ ರಥದ ಕಡೆ ಒಬ್ಬ ಇರ್ತಾನೆ. ಒಂದು ರಥ ಅಂದ್ರೆ ಒಂದು ರಥ ಇರೋದಿಲ್ಲ, ಅದ್ರ ಸುತ್ತ ಸಾಕಷ್ಟು ಜನ ಇರ್ತಾರೆ ರಕ್ಷಣೆಗೆ.
ಹ್ಞೂ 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 ಹ್ಞೂ
ಹಾಗಾಗಿ ಅಷ್ಟು ಸುಲಭಕ್ಕೆ ಸಾರಥಿಯನ್ನು ಕೊಲ್ಲೋದಕ್ಕೂ ಆಗೋದಿಲ್ಲ. ಸಾರಥಿಯನ್ನು ಕೊಲ್ತಾರೆ ಅನ್ನೋದನ್ನು ಪದೇ ಪದೇ ಇವ್ರು ಯಾಕೆ ಹೇಳ್ತಾರೆ ಅಂದರೆ, ಸಾರಥಿಯನ್ನು ಕುದುರೆಯನ್ನು ಕೊಂದ ಅಂದರೆ ಅವನು ಅವನ ಕೈ ಮೇಲಾಯಿತು ಅಂತ.
ಹ್ಞೂ ಮೇಲಾಯ್ತು.
ಅಂತ.
ಯಾಕೆಂದ್ರೆ ಅದಕ್ಕೆ ಅವಕಾಶನೇ ಕೊಡಲ್ವಲ್ಲ ಇವನು.
ಹ್ಞೂ ಹ್ಞೂ
ಇವನು ಇವನು ಏನೋ ಬಿಡ್ತಾ ಇರ್ತಾನೆ ಒಂದು ಬಾಣ, ಇವನು ಬಾಣ ಅವ್ನು ತಡಿಬೇಕಲ್ಲ ಅವನು, ಅದು ಬಂದು ಅವನಿಗೆ ತಾಗತ್ತೆ, ಅದು ತಾಗದೇ ಇದ್ದಾಗ ತಡ್ಕೋತಾ ಇರಬೇಕು. ಅಷ್ಟರ ನಡುವೆ ಅವ್ನು ಸಾರಥಿ ಕೊಲ್ಲಬೇಕು ಅಂತ ಅಂದರೆ ಅಲ್ಲಿ ಕೈ ಮೇಲಾಗಿದೆ ಅಂತ ಅರ್ಥ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಸುಲಭದ್ದಲ್ಲ ಅದು.
ಎಸ್
ಮತ್ತು ಸಾರಥಿ ಕೂಡ ಎಂಥವನಾಗಿರ್ತಾನೆ ಅಂದರೆ ಅವನು ತಪ್ಸ್ಕೋತಾನೆ, ರಥವನ್ನು ಹಿಂದೆ ನಡೆಸಿ ಮುಂದೆ ನಡೆಸಿ ಆಚೆ ನಡೆಸಿ ಈಚೆ ನಡೆಸಿ ಆರಿಸಿ ಈ ಥರದ್ದೆಲ್ಲ ಮಾಡಿ ತಪ್ಸ್ಕೊಳ್ತಾ ಇರ್ತಾನೆ. ಅವನಿಗೂ ಬೀಳದೇ ಇದ್ದಾಗ ತಪ್ಸ್ಕೋತಾ ಇರ್ತಾನೆ. ಅಷ್ಟನ್ನು ಮೀರಿ ಕೊಲ್ಬೇಕು, ಅದು ಸುಲಭಕ್ಕೆ ಅವ್ರು ಈಗ ಸುಮ್ಮನೆ ಕೂತ್ಕೊಂಡಿರೋ ಅಲ್ಲ ಅಂತ.
ಹ್ಞೂ ಕರೆಕ್ಟ್.
ಒಂದೇ ರಥದಲ್ಲಿ ಇದ್ದ ವಿಂದಾನುವಿಂದರು ಅವನ ಮೇಲೆ ತುಂಬ ಜೋರಾಗಿ ಬಾಣಪ್ರಯೋಗಗಳನ್ನು ಮಾಡ್ತಾರೆ.
ಹ್ಞೂ
ಅದು ಬಂದು ಅವನನ್ನು ಘಾಸಿ ಪಡಿಸುತ್ತೆ ಇರಾವಂತನ.
ಇರಾವಂತನ.
ಯಾವಾಗ ಅದು ಘಾಸಿ ಪಡಿಸತ್ತೋ ಇರಾವಂತ ಕುಪಿತನಾಗ್ತಾನೆ. ಕುಪಿತನಾಗಿ ಈಗ ಮತ್ತೆ ಆ ಸಾರಥಿಯನ್ನು ಸಂಹಾರ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆ ಸಾರಥಿಯನ್ನು ಸಂಹಾರ ಮಾಡಿದ ಕೂಡಲೇ ಏನಾಗ್ಬಿಡುತ್ತೆ ಅಂದರೆ ಅದು ಕುದುರೆಗಳಿಗೂ ಬಾಣ ತಾಗಿತ್ತೆ ಏನೋ, ಇದ್ದಕ್ಕಿದ್ದಾಗೆ ಅವರು ಬೇರೆ ಏನೋ ಮಾಡೋಕ್ಕಾಗದೆ ಅವರ ರಥ ದಿಕ್ಕಪಾಲು ಓಡೋದಕ್ಕೆ ಶುರು ಮಾಡ್ಬಿಡುತ್ತೆ. ಅಂದರೆ ಕುದುರೆಗಳು ಎಲ್ಲಿ ಎಲ್ಲಿಗೂ ಎಳ್ಕೊಂಡು ಹೋಗ್ಬಿಡ್ತಾವೆ ಅವ್ರನ್ನ.
ಹ್ಞೂ ಹ್ಞೂ
ಯಾವಾಗ ಅವರನ್ನು ಅವನು ಹಾಗೆ ಓಡಿಸ್ತಾನೆ ಅಂದರೆ ಅವರು ಅವರನ್ನು ಸೋಲಿಸಿದ ಅಂತ ಲೆಕ್ಕ. ಅವರನ್ನು ಸೋಲಿಸಿದ ಮೇಲೆ ಅವನು ಸೈನ್ಯದ ಮೇಲೆ ಬಾಣ ಪ್ರಯೋಗ ಇತ್ಯಾದಿಗಳನ್ನು ಆರಂಭ ಮಾಡ್ತಾನೆ ಇರಾವಂತ.
ಹ್ಞೂ ಹ್ಞೂ
ಇನ್ನೊಂದು ಕಡೆಯಲ್ಲಿ ಭಗದತ್ತ ಮತ್ತು ಘಟೋತ್ಕಚರ ಯುದ್ಧ ನಡೀತಾ ಇರುತ್ತೆ.
ಓಕೆ.
ಅವರಿಬ್ಬರ ಯುದ್ಧ ಹೇಗಿರುತ್ತೆ ಅಂದರೆ ಯಾರು ಕಡಿಮೆ ಯಾರು ಹೆಚ್ಚು ಅಂತ ಗುರುತಿಸೋದಕ್ಕೆ ಆಗೋದಿಲ್ಲ, ಹಾಗೆ ಯುದ್ಧ ಮಾಡ್ತಾ ಇರ್ತಾರೆ ಭಗದತ್ತ ಮತ್ತು ಘಟೋತ್ಕಚ.
ಹ್ಞೂ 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 ಹ್ಞೂ
ಅವನು ಭಗದತ್ತ ಹೇಗೆ ಯುದ್ಧ ಮಾಡ್ತಾನೆ ಅಂದರೆ ಅವನು ಘಟೋತ್ಕಚನ ಜೊತೆಗೆ ಯುದ್ಧ ಮಾಡ್ತಲೇ ಪಾಂಡವರ ಸೈನ್ಯವನ್ನು ಕಂಗೆಡಿಸ್ತಾನೆ.
ಓಕೆ. ಹ್ಞೂ ಹ್ಞೂ
ಇವನ ಜೊತೆಗೆ ಯುದ್ಧ ಮಾಡ್ತಲೇ ಒಂದು ಹಂತದಲ್ಲಿ ಇವನೊಬ್ಬನನ್ನು ಬಿಟ್ಟರೆ ಇನ್ಯಾರೂ ಅಲ್ಲಿ ನಿಂತ್ಕೊಳ್ಳೋದೇ ಇಲ್ಲ ಅನ್ನೋ ಥರ ಆಗ್ಬಿಡುತ್ತೆ. ಇವನ ಜೊತೆಗಿದ್ದ ಸೈನ್ಯದಲ್ಲಿ ಯಾರೊಬ್ಬರೂ ನಿಂತ್ಕೊಳ್ಳೋದೇ ಇಲ್ಲ, ಅವನೊಬ್ಬನೇ ಘಟೋತ್ಕಚ ಒಬ್ಬನೇ ನಿಂತ್ಕೊಂಡು ಯುದ್ಧ ಮಾಡೋ ಥರ ಆಗತ್ತೆ ಭಗದತ್ತನ ಜೊತೆಗೆ.
ಹ್ಞೂ ಹ್ಞೂ
ಆದರೆ ಅವನು ಘಟೋತ್ಕಚ ಹೆದರೋದಿಲ್ಲ, ಒಬ್ಬನೇ ನಿಂತು ಅವನ ಜೊತೆಗೆ ಯುದ್ಧ ಮಾಡ್ತಾನೆ. ಬಹಳ ಕಾಲ ಅವರಿಬ್ಬರ ಯುದ್ಧ ಘೋರವಾಗಿ ನಡೆದುಕೊಂಡು ಹೋಗುತ್ತೆ.
ಇವನು ಯಾವ ರಾಜ್ಯದ ರಾಜ? ಏನು ಭಗದತ್ತ?
ಯಾರು?
ಭಗದತ್ತ
ಭಗದತ್ತ ನರಕಾಸುರನ ಮಗ, ಪ್ರಾಗ್ಜ್ಯೋತಿಷ.
ಹಾಂ ಹಾಂ ಓಕೆ. ಒಂದು ನರಕಾಸುರನ ವಧೆ ಆಗಿರುತ್ತಲ್ಲ. ಹ್ಞೂ ಹ್ಞೂ
ಹಾಂ, ಮೊದಲೇ ಆಗಿದೆ. ಒಂದು ಹಂತದಲ್ಲಿ ಭಗದತ್ತ ಇವನ ಕುದುರೆಗಳನ್ನು ಸಂಹಾರ ಮಾಡ್ತಾನೆ.
ಹ್ಞೂ ಹ್ಞೂ
ಕುದುರೆಗಳು ಸಂಹಾರ ಆದರೂ ಕೂಡ ಅವನು ಅದೇ ರಥದಲ್ಲಿ ನಿಂತು ಯುದ್ಧ ಮುಂದುವರಿಸ್ತಾನೆ ಘಟೋತ್ಕಚ.
ಹ್ಞೂ
ಹಾಗೆ ಆ ಯುದ್ಧ ಮುಂದುವರಿಸಿದವನು ಒಂದು ಶಕ್ತಿಯಾಯುಧವನ್ನು ಅವನ ಮೇಲೆ ಪ್ರಯೋಗ ಮಾಡ್ತಾನೆ.
ಹ್ಞೂ
ಆದರೆ ಅದನ್ನು ಅದು ಅವನ ಹತ್ತಿರಕ್ಕೆ ಬರೋದಕ್ಕಿಂತ ಮೊದಲೇ ಬಾಣದಿಂದ ಅದನ್ನು ಮೂರು ತುಂಡಾಗಿ ಕತ್ತರಿಸಿ ಬಿಡ್ತಾನೆ ಭಗದತ್ತ.
ಭಗದತ್ತ. ಹ್ಞೂ
ಯಾವಾಗ ಇದಾಯಿತೋ, ಇದಾಗ್ತಾ ಇದ್ದ ಹಾಗೆ ಇವನು ಘಟೋತ್ಕಚ ಭಯದಿಂದ ಅಲ್ಲಿಂದ ಹಿಂದಿರುಗಿ ಓಡ್ತಾನೆ.
ಹ್ಞೂ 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 ಸೊ ಹಾಗೆ ಹಿಂದಿರುಗಿ ಓಡೋಕ್ಕೂ ಕೂಡ ಅವಕಾಶ ಇತ್ತು.
ಹಾಂ, ಹೌದು ಹೌದು ಹೌದೌದು ಓಡೋಗ್ತಾರೆ.
ಅಂದರೆ ನೀವು ಸಾಯ್ತೀರಿ ಅಂದಾಗ ಓಡೋಗೋದು. ಹ್ಞೂ
ಸಾಧಾರಣವಾಗಿ ಓಡ್ತಾ ಇರೋರನ್ನ ಕೊಲ್ಲೋದಿಲ್ಲ, ಹಿಂದಿರುಗಿದವ್ರನ್ನ ಕೊಲ್ಲೋದಿಲ್ಲ.
ಹ್ಞೂ ಹ್ಞೂ
ಸೋತವನು ಅಂತ ಅರ್ಥ. ಓಡೋದು ಅಂದರೆ ಸೋತೆ ಅಂತ ಹೇಳಿ ಹಿಂದಿರುಗದ ಹಾಗೆ ಅದು. ಸೋತೆ ಅಂತ ಹೇಳಿ ಹಿಂದಿರುಗಿದ ಮೇಲೆ ಕೊಲ್ಲೋದಕ್ಕೆ ಹೋಗೋದಿಲ್ಲ.
ಹ್ಞೂ ಹ್ಞೂ
ಇವನು ಹೋದ ಮೇಲೆ ಇವನ ಸೈನ್ಯದ ಮೇಲೆ ಭಗದತ್ತನ ಆಕ್ರಮಣ ಮತ್ತೆ ಮುಂದುವರಿಯತ್ತೆ.
ಹ್ಞೂ ಮುಂದುವರಿಯುತ್ತೆ. ಓಕೆ.
ಆರಂಭದಲ್ಲಿ ಹೇಳಿದ್ವಿ ನಕುಲ ಸಹದೇವರು ಮತ್ತು ಶಲ್ಯನಿಗೆ ಯುದ್ಧ ಆರಂಭ ಆಯಿತು ಅಂತ.
ಶಲ್ಯ. ಹ್ಞೂ
ಅದು ಬಹಳ ಜೋರಾದ ಯುದ್ಧವೇ ಆಗತ್ತೆ ಅವರ ನಡುವೆಯೂ.
ಹ್ಞೂ ಹ್ಞೂ
ಆ ಯುದ್ಧದಲ್ಲಿ ನಕುಲನ ಕುದುರೆಗಳನ್ನು ಶಲ್ಯ ಕೊಲ್ತಾನೆ.
ಓಕೆ.
ನಕುಲ ಸಹದೇವನ ರಥವ ಏರ್ಕೊಳ್ತಾನೆ ಕೂಡಲೇ.
ಹ್ಞೂ ಹ್ಞೂ
ಒಂದೇ ರಥದಲ್ಲಿ ನಿಂತು ನಕುಲ ಸಹದೇವರು ಯುದ್ಧವನ್ನು ಮುಂದುವರಿಸ್ತಾರೆ. ಯುದ್ಧ ಮುಂದುವರಿತಾ ಇದ್ದಾಗ ಸಹದೇವನ ಒಂದು ಬಾಣ ಇವನಿಗೆ ಜೋರಾಗಿ ತಾಗತ್ತೆ ಶಲ್ಯನಿಗೆ.
ಹ್ಞೂ ಹ್ಞೂ
ಶಲ್ಯ ಎಚ್ಚರ ತಪ್ಪಿ ರಥದಲ್ಲಿ ಕುಸಿದು ಕೂಳು ಕೂತ್ಕೊಂಡ್ಬಿಡ್ತಾನೆ, ಎಚ್ಚರ ತಪ್ಪುತ್ತಾನೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವನ ಎಚ್ಚರ ತಪ್ಪಿದ್ದನ್ನು ನೋಡಿ ಅವನ ಸಾರಥಿ ರಥವನ್ನು ವೇಗವಾಗಿ ಬೇರೆ ಕಡೆಗೆ ಕೊಂಡೊಯ್ದು ಬಿಡುತ್ತಾನೆ. ಶಲ್ಯನೇ ಹೀಗಾದ ಮೇಲೆ ಅದು ಅವರಿಗೊಂದು ನಿರುತ್ಸಾಹ ಉಂಟು ಮಾಡುತ್ತೆ ಕೌರವರಿಗೆ.
ಹ್ಞೂ ಹ್ಞೂ
ಇನ್ನೇನು ಉಳಿತು ಅಂತ ಮಾತಾಡಿದ್ರು ಅಂತ ಬರುತ್ತೆ.
ಹ್ಞೂ ಹ್ಞೂ
ನೇದ ಮಸ್ತೀತ್ಯವೋ ನೇದ ಮಸ್ತೀತ್ಯ ಚಿಂತೆಯನ್ನಂತ ಅಂದರೆ ಶಲ್ಯನಂತ ಶಲ್ಯನೇ ಈ ಪರಿಸ್ಥಿತಿಯಾಗಿ ಮೂರ್ಛೆ ತಪ್ಪಿ ಹಿಂದಿರುಗುವಂತಾಯಿತು ಅಂತ ಅಂದಾಗ ಇನ್ನೇನು ಉಳಿತು ಅಂತ ಯೋಚನೆ ಮಾಡುವಂತಾಯ್ತು ಅವರಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಏನು ಕಾಣಿಸುತ್ತೆ ಅಂತ ಅಂದರೆ, ಇದು ಸಂಜೆ ಹೇಳುವಾಗ ಪಾಂಡವರಲ್ಲಿ ಸಾವು ನೋವು ಸೋಲು ಆದಾಗ ಈ ಇವರೇ ಬಹಳ ಹಿಮ್ಮೆಟ್ಟುವ ಮನೋಭಾವ ಕಡಿಮೆ ಕಾಣಿಸುತ್ತೆ.
ಹೌದು ಹೌದು.
ಅವರಲ್ಲಿ ಒಂದು ಪೆಟ್ಟು ಬಿದ್ದರೂ ಅವರು ಹೆದರೋದು ಕಾಣಿಸುತ್ತೆ. ಈಗ ಇಲ್ಲೂ ಸೈನ್ಯ ಹಿಂದಿರುಗಿ ಓಡೋದು ಅಲ್ಲ, ಇಲ್ಲ ಅಂತೇನೂ ಅಲ್ಲ. ಈಗ ವಿರಾಟ ದ್ರೋಣರಿಗೆ ಹೆದರಿ ಓಡ್ದ, ಅಥವಾ ಸೈನ್ಯ ಓಡ್ತು, ಅಥವಾ ಈಗ ಇವನೇ ಓಡ್ದ, ಯಾರು ಘಟೋತ್ಕಚ.
ಘಟೋತ್ಕಚ. ಹ್ಞೂ
ಆದರೆ ಪಾಂಡವರು ಸೋತ್ವಿ ಅನ್ನೋ ಮನೋಭಾವಕ್ಕೆ ಬರೋದಿಲ್ಲ. ಕೌರವರಲ್ಲಿ ಆ ಮನೋಭಾವ ಬೇಗ ಬೇಗ ಕಾಣಿಸ್ಕೊಳ್ಳುತ್ತೆ. ಇಷ್ಟೊತ್ತಾಗುವಾಗ ಅರ್ಧ ದಿನ ಕಳೆದಿರುತ್ತೆ, ಮಧ್ಯಾಹ್ನ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಮಧ್ಯಾಹ್ನದವರೆಗಿನ ಅವತ್ತಿನ ಯುದ್ಧ ಹೀಗೆ ನಡೆಯುತ್ತೆ.
ಯುದ್ಧ ಹೇಗಿತ್ತು? ಹ್ಞೂ ಹ್ಞೂ ಹ್ಞೂ
ಮಧ್ಯಾಹ್ನದ ಹೊತ್ತಿನಲ್ಲಿ ಯುಧಿಷ್ಠಿರ ಮತ್ತು ಶ್ರುತಾಯುಷರ ಯುದ್ಧ ನಡೆಯುತ್ತೆ.
ಇದಿಷ್ಟ ಮತ್ತು ಶ್ರುತಾಯುಷ, ಅವನು ಕೌರವ ರಾಜ.
ಶ್ರುತಾಯುಷ ರಾಜ, ಅವನು ಕೌರವರ ಕಡೆಯ ರಾಜ.
ಓಕೆ. ಹ್ಞೂ
ಅವರಿಬ್ಬರ ಯುದ್ಧ ಜೋರಾಗಿ ನಡೆಯುತ್ತೆ. ಒಂದ್ಸಲ ಅವನ ಕೈ ಮೇಲಾಗತ್ತೆ, ಒಂದ್ಸಲ ಇವನ ಕೈ ಮೇಲಾಗತ್ತೆ ಅನ್ನೋ ಥರದಲ್ಲಿ ಒಂದು ಹಂತದಲ್ಲಿ ಯುಧಿಷ್ಠಿರನ ಧ್ವಜವನ್ನು ತುಂಡರಿಸ್ತಾನೆ ಶ್ರುತಾಯುಷ.
ಹ್ಞೂ
ಅದು ಯುಧಿಷ್ಠಿರನಿಗೆ ಕೋಪ ತರಿಸುತ್ತೆ.
ಹ್ಞೂ
ಅವನ ಕೋಪವನ್ನು ಕಂಡಾಗ ಮೇಲೆ ನೋಡ್ತಾ ಇದ್ದ ದೇವತೆಗಳು, ಗಂಧರ್ವರು, ರಾಕ್ಷಸರು ಎಲ್ಲ ವ್ಯಥೆಗೊಂಡರು ಅಂತ ಹೇಳ್ತಾರೆ.
ಹ್ಞೂ
ಕ್ರುದ್ಧಂತು ಪಾಂಡವನ್ ದೃಷ್ಟ್ವಾ ದೇವಗಂಧರ್ವ ರಾಕ್ಷಸಾಹ ಪ್ರವಿವ್ಯಥುರ್ ಮಹಾರಾಜ ವ್ಯಾಕುಲಂ ಚಾಪ್ಯಭೂತ್ ಜಗತ್ತಂತ. ಜಗತ್ತಲ್ಲೇ ಒಂದು ವ್ಯಾಕುಲತೆ ಆವರಿಸ್ತು ಅಂತ. ಯಾಕೆಂದ್ರೆ ಈ ಯುಧಿಷ್ಠಿರನಿಗೆ ಸಿಟ್ಟು ಬಂದರೆ ಜಗತ್ತು ಪ್ರಳಯ ಆಗತ್ತೆ ಅನ್ನೋದೇ ಅಂಶ ಅಂತ.
ಹ್ಞೂ ಹ್ಞೂ ಹ್ಞೂ
ಅವನ ಸಿಟ್ಟಿಗೆ ಅಂಥದ್ದಿದೆ. ಅದು ನಾವು ಇದರಲ್ಲೂ ನೋಡಿದ್ವಿ, ಅವನ ರಕ್ತ ಕೆಳಗೆ ಬಿದ್ದರೆ ಇದಾಗತ್ತೆ ಅಂತ ಅಜ್ಞಾತವಾಸದ ಕಾಲದಲ್ಲೂ ನೋಡಿದ್ವಲ್ಲ. ಅವನಿಗೆ ಕೋಪ ಬಂದರೆ ಕಷ್ಟ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಅವನಿಗೂ ಗೊತ್ತಿದೆ, ಯಾರಿಗೆ? ಇವನಿಗೂ ಗೊತ್ತಿದೆ, ಯುಧಿಷ್ಠಿರನಿಗೆ.
ಹ್ಞೂ
ಆದರೂ ಅವನಿಗೆ ಕೋಪ ಬಂದು ಬಿಡತ್ತಲ್ಲ. ಈ ಕೋಪ ಬಂದಾಗ ಇದು ಮೂರು ಲೋಕಕ್ಕೆ ಅಪಾಯ ಅಂತ ಋಷಿಗಳು ಸ್ವಸ್ತಿಯನ್ನ ಮಾಡಿದ್ರು ಅಂತ. ಅಂದ್ರೆ ಜಗತ್ತಿಗೆಲ್ಲ ಒಳ್ಳೇದಾಗಲಿ ಅಂತ ಅವರು ಆಶಿಸಿದ್ರು, ಮಂತ್ರಗಳನ್ನ ಹೇಳಿಕೊಂಡ್ರು ಅಂತ. ಲೋಕಾನಾಂ ನೃಪ ಶಾಂತ್ಯರ್ಥಂ ಕ್ರೋಧಿತೆ ಪಾಂಡವೇ ತದ ಅಂತ, ಲೋಕಕ್ಕೆ ಸಮಸ್ಯೆ ಆಗಿಬಿಡತ್ತೆ ಅದು ಅಂತ. ಯುಧಿಷ್ಠಿರನ ಕೋಪ ಕಂಡಾಗ ಸಂಜಯ ಹೇಳ್ತಾನೆ ಧೃತರಾಷ್ಟ್ರನಿಗೆ, ತತಃ ಸರ್ವಾಣಿ ಸೈನ್ಯಾನಿ ತಾವಕಾನಿ ವಿಶಾಂಪತೆ ನಿರಾಶಾನ್ ಯಭವಂಸ್ತತ್ರ ಜೀವಿತಂ ಪ್ರತಿ ಭಾರತ. ನಾವಿನ್ನು ಬದುಕುತ್ತೀವಾ ಅನ್ನೋ ತರಹದಲ್ಲಿ ನಿರಾಸೆ ಆವರಿಸ್ತು ಕೌರವರಲ್ಲಿ ಅಂತ. ಆದರೆ ಯುಧಿಷ್ಠಿರ ಕೂಡಲೇ ಸ್ಥೈರ್ಯದಿಂದ ತನಗೆ ಬಂದ ಕೋಪವನ್ನ ಕಡಿಮೆ ಮಾಡ್ಕೊಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಸತು ಧೈರ್ಯೇಣ ತಂ ಕೋಪಂ ಸನ್ನಿವಾರ್ಯ ಮಹಾಯಶಾಹ ಅಂತ. ಅಂದರೆ ತನ್ನ ಕೋಪವನ್ನು ಅವನು ಕೂಡಲೇ ಕಡಿಮೆ ಮಾಡಿಕೊಂಡು ಶ್ರುತಾಯುಷನ ಮೇಲೆ ಯುದ್ಧ ಮುಂದುವರಿಸ್ತಾನೆ. ಅವನು ಹಿಡಿದ ಬಿಲ್ಲನ್ನು ಕತ್ತರಿಸ್ತಾನೆ. ಈ ಯುಧಿಷ್ಠಿರ ಅನ್ನೋನು ಯಾಕೆ ಇಷ್ಟು ಅದ್ಭುತ ವ್ಯಕ್ತಿ ಅನ್ನೋದು ಇಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ. ಅವನ ಅವನ ಸಿಟ್ಟು ಬಂತು ಅಂದರೆ ಮುಗೀತು ಅಂತ ಲೆಕ್ಕ ಅಂತಲೇ ಇದು ತುಂಬ ಸಲ ಬರುತ್ತೆ ಮಹಾಭಾರತದಲ್ಲಿ. ಅದು ಅವನಿಗೂ ಗೊತ್ತಿರೋದ್ರಿಂದ ಅವನು ತನ್ನ ಕೋಪವನ್ನು ತಾನೇ ಶಮನ ಮಾಡ್ಕೊಳ್ತಾ ಇರ್ತಾನೆ. ಕ್ಷಣದಲ್ಲಿ ಶಮನ ಮಾಡ್ಕೊಂಡ, ಇಲ್ಲಿಗ ಆಚೆ ಈಚೆ ನೋಡಿದ್ರೊಳಗೆ ಶಮನ ಮಾಡ್ಕೊಂಡ. ಹಾಗಂತ ಯುದ್ಧ ನಿಲ್ಲಿಸ್ಲಿಲ್ಲ, ಯುದ್ಧ ಮುಂದುವರಿಸಿದ.
ಮುಂದುವರಿಸ್ತಾ. ಓಕೆ. ಹ್ಮ್
ಅವನ ಬಾಣವನ್ನು ಕತ್ತರಿಸಿದ ಯುಧಿಷ್ಠಿರ ಅವನ ಕುದುರೆಗಳನ್ನು ಕೊಲ್ತಾನೆ.
ಓಕೆ.
ಕುದುರೆಗಳನ್ನು ಕೊಂದ ಕೂಡಲೇ ಶ್ರುತಾಯುಷ ಅಲ್ಲಿಂದ ಪಲಾಯನ ಮಾಡ್ತಾನೆ, ಹಿಂದಿರುಗಿ ಓಡ್ತಾನೆ. ಯುಧಿಷ್ಠಿರನಿಂದ ಶ್ರುತಾಯುಷ ಸೋತಲ್ಲಿಗೆ ಮತ್ತೊಂದು ಸಲ ಕೌರವರಲ್ಲಿ ಸೋತೆವು ಅನ್ನುವ ಭಾವ ಬರುತ್ತೆ. ದುರ್ಯೋಧನ ಬಲನ್ ರಾಜಂ ಸರ್ವಮಾಸೀತ್ ಪರಾಂಗ್ಮುಖಂ ಅಂತ, ಸೈನ್ಯ ಹಿಂದಿರುಗಿ ಓಡೋದಕ್ಕೆ ಆರಂಭ ಮಾಡ್ತು ಅಂತ. ಇನ್ನೊಂದು ಕಡೆಯಲ್ಲಿ ಚೇಕಿತಾನ ಮತ್ತು ಕೃಪರ ಯುದ್ಧ ಆರಂಭ ಆಗಿತ್ತು ಅಂತ ಬಂದಿದೆಯಲ್ಲ, ಅವರದ್ದು ಘೋರವಾದ ಯುದ್ಧ ನಡೆಯುತ್ತೆ. ಅಲ್ಲಿ ಕೃಪರು ಅವನ ಸಾರಥಿಯನ್ನ ಸಂಹಾರ ಮಾಡ್ತಾರೆ, ಚೇಕಿತಾನನ ಸಾರಥಿಯನ್ನ.
ಓಕೆ.
ಸಾರಥಿ ಸತ್ತ ಕೂಡಲೇ ಅವನು ಆ ಗದೆ ಹಿಡಿದು ಕೆಳಗೆ ಧುಮುಕ್ತಾನೆ. ಆ ಗದೆಯನ್ನು ಹಿಡಿದು ಗೌತಮರೆಡೆಗೆ ಧಾವಿಸಿ ಅದೇ ಗದೆಯಿಂದ ಕ ಕೃಪರಿಗೆ ಏನೂ ಮಾಡೋದಕ್ಕಾಗುವ ಮೊದಲೇನೆ ಅವರ ಸಾರಥಿಯನ್ನು ಅವರ ಕುದುರೆಯನ್ನು ಗದೆಯಿಂದ ಕೊಲ್ತಾನೆ ಚೇಕಿತಾನ. ಅವರಿಬ್ಬರ ನಡುವೆ ಆದರೂ ಇಬ್ಬರಲ್ಲೂ ರಥ ಇಲ್ಲ, ಆದರೂ ಘೋರವಾದ ಯುದ್ಧ ನಡೀತಲೇ ಹೋಗತ್ತೆ. ಆ ಗದೆಯನ್ನು ಬಿಟ್ಟು ಚೇಕಿತಾನ ಖಡ್ಗ ಹಿರಿದು ಕೃಪರ ಕಡೆಗೆ ನುಗ್ಗುತ್ತಾನೆ. ಕೃಪರು ಕೂಡ ಕೈಯಲ್ಲಿದ್ದ ಧನುಸ್ಸನ್ನು ಬಿಟ್ಟು ಖಡ್ಗ ಹಿಡಿದು ಅವರು ನೆಲಕ್ಕೆ ಧುಮುಕ್ತಾರೆ. ಇಬ್ಬರೂ ಇಬ್ಬರ ನಡುವೆ ಒಂದು ಅದ್ಭುತವಾದ ಖಡ್ಗ ಯುದ್ಧ ನಡೆಯುತ್ತೆ. ಯಾವ ತರಹದ ಯುದ್ಧ ನಡೆಯುತ್ತೆ ಅಂದರೆ, ಒಂದು ಹಂತದಲ್ಲಿ ಇಬ್ಬರೂ ಎಚ್ಚರ ತಪ್ಪಿ ಕೆಳಗೆ ಬೀಳ್ತಾರೆ, ಇಬ್ಬರೂ ಮೂರ್ಛೆ ಹೋಗ್ತಾರೆ, ಇಬ್ಬರು ಭೂಮಿಗೆ ಬಿದ್ದು ಬಿಡ್ತಾರೆ.
ಕರಕರ್ಷ ಅಂತ ಒಬ್ಬ ರಾಜ, ಪಾಂಡವರ ಕಡೆಯವನು, ಅವನು ವೇಗವಾಗಿ ಧಾವಿಸಿ ಬಂದು ಕೆಳಗೆ ಬಿದ್ದ ಚಕಿತನ್ನ ಎಬ್ಬಿಸಿಕೊಂಡು ತನ್ನ ರಥವನ್ನು ಹತ್ತಿಸ್ಕೊಳ್ತಾನೆ.
ಓಕೆ.
ಆ ಕಡೆಯಲ್ಲಿ ಶಕುನಿ ಧಾವಿಸಿ ಬಂದು ಆ ಕೃಪರನ್ನ ತನ್ನ ರಥಕ್ಕೆ ಹತ್ತಿಸಿಕೊಳ್ಳುತ್ತಾನೆ.
ಹ್ಞೂ
ಆ ಭೂರಿಶ್ರವಸ್ ಮತ್ತು ದೃಷ್ಟಕೇತುವಿನ ನಡುವೆ ಒಂದು ಯುದ್ಧ ಆರಂಭ ಆಗಿರುತ್ತಲ್ಲ ಬೆಳಿಗ್ಗೆ, ಅದು ಕೂಡ ಬಹಳ ಜೋರಾಗಿ ಮಧ್ಯಾಹ್ನದವರೆಗೂ ನಡೆಯುತ್ತೆ ಅದು.
ಹ್ಞೂ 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 ಹ್ಞೂ
ಭೂರಿಶ್ರವಸ್ಸು ಆ ಯುದ್ಧದಲ್ಲಿ ಮೇಲುಗೈ ಸಾಧಿಸ್ತಾನೆ ಒಂದು ಹಂತದಲ್ಲಿ. ಇವನ ಸಾರಥಿಯನ್ನ ಸಂಹಾರ ಮಾಡ್ತಾನೆ ಅವನು, ಮತ್ತೆ ಕುದುರೆಯನ್ನು ಸಂಹಾರ ಮಾಡ್ತಾನೆ. ದೃಷ್ಟಕೇತು ಅದೇ ಹೊತ್ತಿಗೆ ದೃಷ್ಟಕೇತು ಅಲ್ಲಿ ಪಕ್ಕದಲ್ಲಿ ಬಂದ ಶತಾನೀಕನ ರಥವನ್ನು ಏರಿಕೊಳ್ತಾನೆ. ಶತಾನೀಕ ಅಂದ್ರೆ ಉಪಪಾಂಡವರಲ್ಲಿ ಒಬ್ಬ. ಇನ್ನೊಂದು ಕಡೆಯಲ್ಲಿ ಅಭಿಮನ್ಯು ಮತ್ತು ಚಿತ್ರಸೇನ ವಿಕರ್ಣ ದುರ್ಮರ್ಷಣರ ಯುದ್ಧ ಆರಂಭ ಆಗಿತ್ತು ಅಂತ ಇದೆಯಲ್ಲ, ಅದು ಕೂಡ ಭಯಂಕರವಾದ ಯುದ್ಧವಾಗಿ ಪರಿಣಮಿಸುತ್ತೆ. ಆ ಅಭಿಮನ್ಯು ಆ ಯುದ್ಧದಲ್ಲಿ ಅವರನ್ನು ರಥಹೀನರನ್ನಾಗಿ ಮಾಡ್ತಾನೆ.
ಹ್ಞೂ
ರಥಹೀನರನ್ನಾಗಿ ಮಾಡಿ ಆ ಅಭಿಮನ್ಯು ಗೆಲ್ತಾನೆ ಅವರನ್ನು.
ಹ್ಞೂ ಹ್ಞೂ
ಯಾವಾಗ ಅವರು ರಥಹೀನರಾಗಿ ಸೋಲುವ ಸೋಲ್ತಾರೋ ಆಗ ಭೀಷ್ಮ ಧಾವಿಸಿ ಬರ್ತಾನೆ ಅವರ ರಕ್ಷಣೆಗೆ. ಅಭಿಮನ್ಯುವಿನ ಮೇಲೆ ಭೀಷ್ಮ ಆಕ್ರಮಣವನ್ನು ಆರಂಭ ಮಾಡ್ತಾನೆ. ಇದನ್ನು ಕಂಡ ಅರ್ಜುನ ಆ ಕೃಷ್ಣನಿಗೆ ಹೇಳ್ತಾನೆ, ಆ ಕೌರವ ವೀರರು ನನ್ನ ಸೈನ್ಯ ನಾಶ ಮಾಡದಂತೆ ಯಾವ ಜಾಗದಲ್ಲಿ ನಿಂತು ಯುದ್ಧ ಮಾಡಬೇಕೋ ಅಲ್ಲಿಗೆ ನನ್ನ ರಥವನ್ನು ಹರಿಸು ಅಂತ ಹೇಳ್ತಾನೆ.
ಓಕೆ.
ಹಾಗೆ ಕೌರವ ವೀರರು ಇವನ ರಥವನ್ನು, ಇವರ ಸೈನ್ಯವನ್ನು ನಾಶ ಮಾಡದಂತೆ ಅರ್ಜುನ ಒಂದು ಕಡೆ ಯುದ್ಧವನ್ನು ಮುಂದುವರಿಸಿರ್ತಾನೆ.
ಓಕೆ.
ಅರ್ಜುನ ಸುಶರ್ಮನಲ್ಲಿ ಸುಶರ್ಮನ ಎದುರಿಗೆ ಹೋಗಿ ನಿಲ್ತಾನೆ. ಅಂದರೆ ಭೀಷ್ಮನ ಜೊತೆಗೆ ಇದ್ನಲ್ಲ ಸುಶರ್ಮ, ಅವನ ರಕ್ಷಣೆ ಮಾಡ್ಕೊಂಡು ಮಾಡ್ಕೋಬೇಕು ಅಂತ ದುರ್ಯೋಧನ ಹೇಳಿದ್ನಲ್ಲ, ಹೋಗಿ ಅವನಿಗೆ ಹೇಳ್ತಾನೆ, ನಿನಗೆ ನನ್ನ ಮೇಲೆ ಹಳೆ ದ್ವೇಷ ಇದೆ ಅಂತ ಗೊತ್ತು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಹಳೆ ದ್ವೇಷ ಏನು ಅಂತ ಅಂದರೆ ಅಲ್ಲಿ ಉತ್ತರ ಗೋಗ್ರಹಣ ನಡೆಯುತ್ತಲ್ಲ ಅವ್ರ ಅಜ್ಞಾತವಾಸದಲ್ಲಿದ್ದಾಗ, ಅದು ಈ ಸುಶರ್ಮನಿಗಾಗೆ ಮಾಡಿದ್ದದು.
ಹೌದು. ಹಾಂ. ಹ್ಞೂ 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 ಹ್ಞೂ
ಸುಶರ್ಮನಿಗೆ ಗೆಲ್ಸ್ ಸುಶರ್ಮನಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಲೇ ಹೋಗಿದ್ದಾರೆ. ಅಲ್ಲಿ ಅರ್ಜುನ್ನಿಂದಾಗಿ ಸೋತಿದಾರಲ್ಲ ಅವರು. ಹಾಗಾಗಿ ನಿನಗೆ ಹಳೆಯ ವೈರ ಇದೆ ಅಂತ ಗೊತ್ತು, ಈಗ ಬಾ, ನಿನಗೆ ದಾರುಣವಾದ ಕಾಲ ಬಂದಿದೆ ಅಂತ ಹೇಳಿ ನಿನಗೆ ಬಾ, ಈಗ ನಿನ್ನ ಸತ್ತು ಹೋದ ನಿನ್ನ ಅಜ್ಜ ಮುತ್ತಜ್ಜಂದ್ರನ್ನೆಲ್ಲ ತೋರಿಸ್ತೇನೆ ನಿನಗೆ ಅಂತ ಮಾತಾಡ್ತಾನೆ. ವೀರಘೋಷಗಳ ಹಾಗಿರ್ತಾ ಇತ್ತು. ಅದ್ಯತೆ ದರ್ಶಯಿಷ್ಯಾಮಿ ಪೂರ್ವಪ್ರೇತಾನ್ ಪಿತಾಮಹ ಅನ್ನಂತ, ಸತ್ತು ಹೋದ ಅಜ್ಜಂದ್ರನ್ನೆಲ್ಲ ನಿನಗೆ ಕಾಣಿಸ್ತೇನೆ ಬಾ ಅಂತ ಕರೀತಾನೆ.
ಓಕೆ. ಹ್ಞೂ, ಅಂದರೆ ನಿನ್ನನ್ನು ಸಾಯಿಸ್ತೀನಿ ಅಂತ.
ಅಷ್ಟೇ, ಇವನು ಸಾಯ್ಬೇಕು ಅಂದ್ರೆ ಅಲ್ಲಿಗೆ ಹೋಗ್ಬೇಕಲ್ಲ.
ಓಕೆ.
ಇವನು ಈ ಥರ ಮಾತನಾಡಿದ್ರು ಅವನು ಒಂದೂ ಮಾತಾಡ್ಲಿಲ್ವಂತೆ.
ಹ್ಞೂ
ಆದರೆ ಅವರು ಅರ್ಜುನ ಸುತ್ತುವರಿತಾರೆ. ಈ ಭೀಷ್ಮನ ಸುತ್ತ ಇದ್ದ ಅವರೆಲ್ಲ ಅರ್ಜುನ ಸುತ್ತುವರೆದು ಅವನ ಜೊತೆಗೆ ಯುದ್ಧ ಆರಂಭ ಮಾಡ್ತಾರೆ.
ಓಕೆ. ಹ್ಞೂ
ಅರ್ಜುನ ಮತ್ತು ಆ ಗುಂಪಿಗೆ ಒಂದು ಮಹಾಯುದ್ಧ ನಡೆಯುತ್ತೆ ಅಲ್ಲಿ. ಅರ್ಜುನ ಕೈಯೇ ಮೇಲಾಗತ್ತೆ, ಆದರೆ ಒಂದು ಬಹಳ ಕಾಲ ಬಹಳ ಹೊತ್ತು ಆ ಯುದ್ಧ ನಡೆಯುತ್ತೆ.
ಓಕೆ ಓಕೆ.
ಈ ತನ್ನ ಸುತ್ತುವರೆದವರನ್ನ ಬದಿಗೆ ತಳ್ಳಿ ಅರ್ಜುನ ಭೀಷ್ಮನ ಮೇಲೆ ಧಾವಿಸ್ತಾನೆ.
ಹ್ಞೂ
ಯಾವಾಗ ಅರ್ಜುನ ಭೀಷ್ಮನ ಮೇಲೆ ಧಾವಿಸ್ತಾನೋ ಆಗ ಅವನ ಹಿಂದಕ್ಕೆ shikhandi ಮೊದಲಾದವರು ಧಾವಿಸ್ತಾರೆ ಅರ್ಜುನನ ಹಿಂದೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಭೀಷ್ಮನ ಮೇಲೆ ಅರ್ಜುನ ದಾಳಿ ಮಾಡದ ಅಂದರೆ shikhandi ಅವರು ಬರಲೇಬೇಕು.
ಹ್ಞೂ ಕರೆಕ್ಟ್. ಹ್ಞೂ
ಈ ಇವರು ಆ ಕಡೆ ಹೋಗ್ತಾ ಇದ್ದಂಗೆ ಅಲ್ಲಿ ಸುಶರ್ಮ ಇತ್ಯಾದಿಗಳಿದ್ದರೂ ಕೂಡ ದುರ್ಯೋಧನ ಮತ್ತು ಜಯದ್ರಥರು ಬಂದು ನಿಲ್ತಾರೆ ಭೀಷ್ಮನ ಹಿಂಭಾಗದಲ್ಲಿ.
ಓಕೆ ಓಕೆ ಹ್ಞೂ ಹ್ಞೂ
ಯಾಕೆಂದ್ರೆ ಅವನಿಗೆ ಇವತ್ತು ದುರ್ಯೋಧನನಿಗೆ ಪಾಂಡವರು ಕೊಲ್ತಾನೆ ಭೀಷ್ಮ ಅಂತ ಒಂದು ತಲೆಯಲ್ಲಿ ಇದೆಯಲ್ಲ, ಹಾಗಾಗಿ ಅವರು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇವತ್ತು ಇಡೀ ಅವರ ಆ ಸುತ್ತಮುತ್ತಲೇ ಇದ್ರು ಅಂತ. ಯಾಕೆಂದ್ರೆ ಇಷ್ಟೊತ್ತಾದ ಮೇಲೆ ಅರ್ಜುನ ಭೀಷ್ಮ ಎದುರಾಗಿದ್ದಾರೆ, ಆ ಕೂಡಲೇ ಅವರೆಲ್ಲ ಮತ್ತೆ ಬಂದು ಸೇರ್ಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಯುಧಿಷ್ಠಿರ ಮತ್ತು ಶಲ್ಯರಿಗೆ ಒಂದು ಯುದ್ಧ ಆಗತ್ತೆ.
ಹ್ಞೂ ಹ್ಞೂ
ಈ ಕಡೆನಲ್ಲಿ ನಕುಲ ಸಹದೇವರು ಮತ್ತು ಭೀಮ ಕೂಡ ಅರ್ಜುನ ಅವರ ಜೊತೆಗೆ ಭೀಷ್ಮನ ಮೇಲಿನ ಯುದ್ಧದ ಈ ಗುಂಪಿಗೆ ಬಂದು ಸೇರ್ಕೊಳ್ತಾರೆ.
ಓಕೆ.
ಒಂದು ತರಹದಲ್ಲಿ ಎಲ್ಲ ಪಾಂಡವರು ಭೀಷ್ಮನ ಮೇಲೆ ದಾಳಿ ಆರಂಭ ಮಾಡ್ತಾರೆ.
ಹ್ಞೂ ಹ್ಞೂ
ಅದರ ಜೊತೆಗೆ ಜಯದ್ರಥ ದಾಳಿ ಮಾಡ್ತಾನೆ ಭೀಷ್ಮನ ಪಕ್ಕದಲ್ಲಿ ನಿಂತು, ದುರ್ಯೋಧನ ದಾಳಿ ಮಾಡ್ತಾನೆ ಇವ್ರ ಮೇಲೆ, ಕೃಪರು ದಾಳಿ ಮಾಡ್ತಾರೆ, ಶಲ್ಯ ಮಾಡ್ತಾನೆ, ಶಲ ಮಾಡ್ತಾನೆ ಸೋಮದತ್ತನ ಮಗ, ಚಿತ್ರಸೇನ, ಹೀಗೆ ಇಡೀ ಗುಂಪು ಇವರ ಮೇಲೆ ದಾಳಿ ಮಾಡುತ್ತೆ.
ಹ್ಞೂ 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 Okay okay.
ಈ ಯುದ್ಧದಲ್ಲಿ ಒಂದು ಹಂತದಲ್ಲಿ ಆ shikhandi ಭೀಷ್ಮನ ಮೇಲೆ ಬಾಣಪ್ರಯೋಗ ಮಾಡ್ತಲೇ ಇರ್ತಾನೆ.
ಬಟ್ ಭೀಷ್ಮ ಹೋಗ್ ಹೋಗ್ಬೇಕಲ್ವ ಆ್ಯಕ್ಚುಲಿ ಅದು?
ಭೀಷ್ಮ ಇಲ್ಲ, ಇವನು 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 ಬಾಣ ಪ್ರಯೋಗ ಮಾಡ್ತಾನೆ, ಇವನು ಯುದ್ಧ ಮಾಡೋದಿಲ್ಲ ಅಂತಿಲ್ವಲ್ಲ. ಆದರೆ ಒಂದು ಹಂತದಲ್ಲಿ ಶಿಖಂಡಿಯ ಬಾಣವನ್ನು ತುಂಡು ಮಾಡಿಬಿಡ್ತಾನೆ ಭೀಷ್ಮ.
ಹ್ಞೂ ಹ್ಞೂ
ಅದೊಂದು ಪ್ರಶ್ನೆ ಬರುತ್ತೆ, ಇದು ಯಾಕೆ ಅಂತ ಒಂದೊಂದು ಚಿ ಜಿಜ್ಞಾಸೆ ಇದೆ.
ಹೌದು.
ವಾಸ್ತವವಾಗಿ ಏನು ಅಂತ ಅಂದರೆ ಗುಂಪು ಯುದ್ಧ ನಡೀತಾ ಇರೋದು.
ಹ್ಞೂ ಹ್ಞೂ ಹ್ಞೂ
shikhandi ಮಾತ್ರ ಭೀಷ್ಮನ ಮೇಲೆ ಬಾಣ ಪ್ರಯೋಗ ಮಾಡ್ತಲೇ ಇದ್ದಾನೆ.
ಹ್ಞೂ ಹ್ಞೂ
ಭೀಷ್ಮ ತಪ್ಪಿಸಿಕೊಳ್ತಾನೆ ಹೊರತು ಅವನ ಜೊತೆಗೆ ಮಾಡೋದಿಲ್ಲ. ಆದರೆ ಅದು ಹೇಗಾಗತ್ತೆ ಅಂತ ವ್ಯಾಖ್ಯಾನಕಾರರು ಹೇಳಿದ್ದಾರೆ ಅಂದರೆ, ಅವನು ಇವನ ಮೇಲೆ ಯುದ್ಧ ಬಾಣ ಬಿಟ್ಟಿಲ್ಲ, ಎಲ್ಲರ ಮೇಲೆ ಬಾಣ ಬಿಡ್ತಾ ಇರುವಾಗ ಒಂದು ಬಾಣ ಹೋಗಿ ಶಿಖಂಡಿಯ ಧನಸ್ಸನ್ನು ತುಂಡರಿಸಿತು ಅಷ್ಟೇ ಅಂತ.
ಹ್ಞೂ ಹ್ಞೂ
ಅವನು ಇವನು ಇವನನ್ನು ಎದುರಿಸಲೇ ಇಲ್ಲ ಶಿಖಂಡಿಯನ್ನ ಅಂತ, ಭೀಷ್ಮ ಅಂತ.
ಓಕೆ ಓಕೆ ಹ್ಞೂ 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 ಅಂದರೆ shikhandi ಮೇಲೆ ಬಾಣ ಬಿಟ್ಟಿಲ್ಲ, shikhandi ಬಾಣ
ಹೀಗೆ ಬಾಣ ಬಿಡ್ತಾ ಇರುವಾಗ ಒಂದು ಬಾಣ ಹೋಗಿ ಅವನಿಗೆ ತಾಗಿ ಅವನ ಬಿಲ್ಲು ತುಂಡಾಯಿತು.
ಹ್ಞೂ ಅವನ ಬಿಲ್ ತುಂಡಾಗುತ್ತೆ.
ಹಾ, shikhandi ಬಾಣ ತುಂಡಾದ ಕೂಡಲೇ ಹಿಂದಿರುಗೋದಕ್ಕೆ ಹೊರಡ್ತಾನೆ.
ಓಕೆ ಓಕೆ. ಹ್ಞೂ ಹ್ಞೂ
ಅದನ್ನು ನೋಡಿ ಯುಧಿಷ್ಠಿರನಿಗೆ ಸಿಟ್ಟು ಬಂದು ಬಿಡುತ್ತು ಅಂತ.
ಹ್ಞೂ ಹ್ಞೂ
ಬಹಳ ಸಿಟ್ಟು ಮಾಡ್ಕೊಂಡು ಬೈತಾನೆ ಅವನನ್ನ,
ಹ್ಞೂ ಹ್ಞೂ ಯಾರನ್ನ?
ಆ ಶಿಖಂಡಿಯನ್ನ.
shikhandi. ಹ್ಞೂ
ಭೀಷ್ಮನನ್ನ ಸಂಹಾರ ಮಾಡ್ತೇನೆ ಭೀಷ್ಮನನ್ನ ಸಂಹಾರ ಮಾಡ್ತೇನೆ ಅಂತ ನಿನ್ನ ತಂದೆ ಎದುರು ಹೇಳ್ಕೊಂಡಿದೀಯಾ, ನನ್ನ ಎದುರು ಹೇಳ್ಕೊಂಡಿದೀಯಾ, ಈಗ ಒಂದು ಬಾಣ ತುಂಡಾಯ್ತು ಅಂತ ಹಿಂದಿರುಗಿ ಓಡ್ತೀಯಲ್ಲ ಅಂತ ಬೈತಾನೆ ಅವನಿಗೆ.
ಓಕೆ.
ಮಾಡಿದ ಪ್ರತಿಜ್ಞೆ ನೆನಪಿಲ್ಲ ನಿನಗೆ ಅಂತ ಗದರಿಸ್ತಾನೆ.
ಹ್ಞೂ
ಯಾಕೆಂದ್ರೆ ಇವನೇ ಅಸ್ತ್ರ ಅನ್ನಲ್ಲ ಅವರಿಗೆ ಭೀಷ್ಮನನ್ನು ಸೋಲ್ಸೋದಕ್ಕೆ.
ಕರೆಕ್ಟ್. ಭೀಷ್ಮನ್ ಕೊಲ್ಬೇಕಾದ್ರೆ ಇವನೇ ಬೇಕು. ಹೌದು.
ಇಷ್ಟೇ ಮಾತಲ್ಲ, ಇನ್ನೂ ಜೋರಾಗಿ ಬೈತಾನೆ ಅವನು, ಬಹಳ ಒರಟಾಗಿ ಅಂತ, ರೂಕ್ಷಾಕ್ಷರಂ ವಿಪ್ರಲಾಪಾನುಬದ್ಧಂ ಅಂತ, ಅಂದರೆ ಬಹಳ ನಿಷ್ಠುರವಾಗಿತ್ತು ಮಾತು ಅಂತ.
ಹ್ಞೂ ಹ್ಞೂ
ಆ ಮಾತು ಕೇಳದ shikhandi ಮತ್ತೆ ಸಿಟ್ಟಿನಿಂದ ಭೀಷ್ಮನ ಮೇಲೆ ಮುನ್ನುಗ್ಗೆ ಬರ್ತಾನೆ. ಪ್ರತತ್ವರೇ ಭೀಷ್ಮವಧಾಯ ರಾಜನ್, ಭೀಷ್ಮನನ್ನು ಕೊಂದೇ ಬಿಡ್ತೀನಿ ಅಂತ ಅವನು ಮತ್ತೆ ಮುನ್ನುಗ್ಗುತ್ತಾನೆ. ಯಾವಾಗ ಇವನು ಹೀಗೆ ನುಗ್ಗುತ್ತಾನೋ ಇದನ್ನು ಗಮನಿಸ್ತಾ ಇದ್ದ ಶಲ್ಯ ಬಂದು ಅವನನ್ನು ತಡಿತಾನೆ. ಅವನು ಅಸ್ ಘೋರವಾದ ಶಸ್ತ್ರಪ್ರಯೋಗ ಮಾಡಿ ಅವನನ್ನು ತಡಿತಾನೆ. ಅಂದರೆ ಇವರೆಲ್ಲರಿಗೂ shikhandi ಭೀಷ್ಮನ ಎದುರಿಗೆ ಹೋಗದೆ ಇದ್ದಂಗೆ ತಡೆಯೋದು ಅಂತ ಒಂದಿದೆಯಲ್ಲ, ಇವನನ್ನು ತಡೆಯೋದಕ್ಕೆ ಶಲ್ಯ ಆಗ್ನೇಯಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಆದರೆ shikhandi ಸ್ವಲ್ಪವೂ ಹೆದರೋದಿಲ್ಲ.
ಹ್ಮ್
ಅದಕ್ಕೆ ಅವನು ವಾರಣಾಸ್ತ್ರವನ್ನು ಪ್ರಯೋಗ ಮಾಡಿ ಅದನ್ನು ಶಮನಗೊಳಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ಇವತ್ತಿನ ಈ ಈ ಯುದ್ಧ ಮುಂದುವರಿಯತ್ತೆ.
ಓಕೆ.
ದುರ್ಯೋಧನ ನಿರೀಕ್ಷೆ ಬೇರೆ ಇದೆ ಇವತ್ತು. ಇವತ್ತು ಬೇರೆ ನಿರೀಕ್ಷೆಯಲ್ಲಿದ್ದಾರೆ ಅನ್ನೋದು ಪಾಂಡವರಿಗೂ ಗೊತ್ತಿದೆ. ಹಾಗಾಗಿ ಇವರೂ ಜೋರಾಗಿ ಯುದ್ಧ ಮಾಡ್ತಾ ಇದ್ದಾರೆ, ಅವರು ಜೋರಾಗಿ ಯುದ್ಧ ಮಾಡ್ತಾ ಇದ್ದಾರೆ. ಎರಡೂ ಕಡೆಗೂ ಸೋಲು ಪರಾಜಯ ಎಲ್ಲವೂ ಸಂಭವಿಸ್ತಾ ಇದೆ.
ಸೊ ಆ್ಯಕ್ಚುಲಿ ಗಾಡಿ ಸೆಕೆಂಡ್ ಗೇರ್ ಅಥವಾ ಥರ್ಡ್ ಗೇರಲ್ಲಿ ಇದೆ ಅಂತ ಅನಿಸುತ್ತೆ ಈಗ.
ಹಾ, ಹೌದು ಹೌದು ಹೌದು, ವೇಗ ಪಡ್ಕೊಂಡಿದೆ.
ಅಂದರೆ ಈ ಯಾರ್ದು ವೇಗ ಪಡ್ಕೊಂಡಿದೆ, ಆಮೇಲೆ ರಿಸಲ್ಟ್ಗಳು ಕೂಡ ಬರ್ತಾ ಇವೆ.
ಹೌದು
ಸೊ ಸೊ ಇನ್ನು ಮುಂದೆ ಇನ್ನೂ ತೀವ್ರ ಆಗ್ತಾ ಹೋಗುತ್ತೆ.
ಹೌದು ಹೌದು.
ಸೊ ಅದು ಗೊತ್ತಾಗ್ತಾ ಇದೆ.
ಹ್ಞೂ,
ಸೊ ಯಾಕಂದರೆ ಯುಧಿಷ್ಠಿರನಂತ ಯುಧಿಷ್ಠಿರನು ಕೂಡ ಎರಡನೇ ಸಲ ಕೋಪ ಮಾಡ್ಕೊಂಡೆ ಇವತ್ತೇ.
ಎರಡನೇ ಸಲ ಕೋಪ ಮಾಡ್ಕೊಂಡ.
ಹಾಂ, ಸೊ ಅದು ಯುದ್ಧ ಅಂದ್ರೆ ಹಾಗೆ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್. ಅಂದರೆ ನಾವು ಏಳನೇ ದಿನದ ಯುದ್ಧದಲ್ಲಿದ್ದೀವಿ. ಏಳನೇ ದಿನದ ಯುದ್ಧದ ಅರ್ಧ ಭಾಗ ಮುಗಿದೆ, ಮಧ್ಯಾಹ್ನ ಆಗಿದೆ.
ಹೌದು, ಮಧ್ಯಾಹ್ನ ಆಗಿದೆ.
ಇನ್ನೂ ಅರ್ಧ ದಿನದ ಯುದ್ಧ ಹೇಗಿದೆ ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ, ಸೊ ಎಲ್ಲವನ್ನೂ ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ಧನ್ಯವಾದಗಳು ಹೇಳ್ತಾ. Sir, thank you very much. So ಮಹಾಭಾರತದ ರಹಸ್ಯಗಳು ಕಾರ್ಯಕ್ರಮದಲ್ಲಿ ಯುದ್ಧ ಪರ್ವದಲ್ಲಿದ್ದೀವಿ. ಯುದ್ಧ ಪರ್ವದ ಈ ಸಂಚಿಕೆಯನ್ನು ನೋಡಿ ನಿಮ್ಮ ಮನಸ್ಸಲ್ಲಿ ಏನೋ ಪ್ರಶ್ನೆಗಳು ಬಂದರೆ, ನಿಮ್ಮ ಅನಿಸಿಕೆಗಳಿದ್ರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.